ಹುಬ್ಬಳ್ಳಿ ಅಂದ ಕೂಡಲೇ ಕೋಮು ಗಲಭೆ ನೆನಪಾಗುತ್ತೆ. ಸದಾ ಒಂದಿಲ್ಲ ಒಂದು ಗದ್ದಲ ಇಲ್ಲಿ ನಡೀತಾನೆ ಇರ್ತದೆ. ಆಗಾಗ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇರ್ಬೋದು ಮತ್ತು ನಿಷೇಧಾಜ್ಞೆ ಜೊತೆಗೆ ಕರ್ಫ್ಯೂ ವಿಧಿಸಿದಂತಹ ಉದಾಹರಣೆಗಳು ಸಹ ಈ ಒಂದು ಹುಬ್ಬಳ್ಳಿಯಲ್ಲಿ ನೋಡಿದ್ವಿ. ಇಂತಹ ಒಂದು ವಿವಾದ ಒಂದು ವಿವಾದದ ಕೇಂದ್ರ ಬಿಂದು ಎನಿಸಿಕೊಂಡಂತಹ ಹುಬ್ಬಳ್ಳಿಯಲ್ಲೂ ಸಹ ಒಂದು ಶಾಂತಿ ಸೌಹಾರ್ದತೆಯ ಬೀಜ ಬಿತ್ತುವಂತಹ ಒಂದು ಪ್ರಕ್ರಿಯೆ ಸದ್ದಿಲ್ಲದೆ ನಡೀತಾ ಇದೆ. ಅದು ಸಹ ಒಂದು ನಲವತ್ತು ನಲವತ್ತೈದು ವರ್ಷಗಳಿಂದಲೂ ಸಹ ಈ ಒಂದು ಸೌಹಾರ್ದತೆಯನ್ನು ಸಾರುವಂತಹ ಒಂದು ಕೆಲಸವನ್ನ ಆ ಮುಂದುವರ್ಕೊಂಡು ಬಂದಿದೆ ಅಂತ ಹೇಳ್ಬೋದು. ಇದು ಸಹ ಅಂದ್ರೆ ಈ ಒಂದು ಕಾರ್ಯ ಎಲ್ಲಿಂದ ಆರಂಭಗೊಂಡಿದೆ ಅಂದ್ರೆ ಯಾವುದೋ ಒಂದು ಏನು ವಿವಾದದ ಕೇಂದ್ರ ಬಿಂದು ಅಂತ ನಾವು ಕರಿತೀವಿ ಈದ್ಗಾ ಮೈದಾನ, ಹುಬ್ಬಳ್ಳಿ ಈದ್ಗಾ ಮೈದಾನ. ಅದೇ ಈದ್ಗಾ ಮೈದಾನದ ಮೂಲಕವೇ ಈ ಒಂದು ಪ್ರಕ್ರಿಯೆನೂ ಸಹ ಒಂದು ಭಾವೈಕ್ಯತೆಯ ಪ್ರಕ್ರಿಯೆನೂ ಸಹ ಆರಂಭಗೊಂಡಿದೆ ಅಂತ ಹೇಳ್ಬೋದು. ಇಲ್ಲೇನು ಪ್ರತಿ ವರ್ಷ ಇಲ್ಲಿ ಏನು ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಎರಡು ಬಾರಿ ಮುಸ್ಲಿಂ ಬಾಂಧವರಿಗೆ ಎರಡು ಬಾರಿ ಒಂದು ಸಾಮೂಹಿಕ ಪ್ರಾರ್ಥನೆಗೆ ಅವಕಾಶ ಮಾಡಿಕೊಡಲಾಗಿದೆ. ರಂಜಾನ್ ಒಂದು ಹಬ್ಬ ಆದ್ರೆ ಮತ್ತೊಂದು ಕಡೆ ಬಕ್ರೀದ್ ಹಬ್ಬದಲ್ಲೂ ಸಹ ಒಂದು ಸಾಮೂಹಿಕ ಪ್ರಾರ್ಥನೆಗೆ ಇಲ್ಲಿ ಅವಕಾಶ ಮಾಡಿಕೊಡಲಾಗಿದೆ. ಇಲ್ಲಿ ಅಂದ್ರೆ ಇದು ಈ ಒಂದು ಈದ್ಗಾ ಮೈದಾನ ಹಿಂದೆ ಒಂದು ರಾಷ್ಟ್ರಧ್ವಜದ ಒಂದು ಧ್ವಜಾರೋಹಣ ಮಾಡಿದ ಕಾರಣಕ್ಕಾಗಿ ಒಂದಷ್ಟು ಇಡೀ ದೇಶದ ಗಮನ ಸೆಳೆದಿತ್ತು. ಈಗೇನು ಕೇಂದ್ರ ಸಚಿವರು ಇದ್ದಾರೆ ಪ್ರಹ್ಲಾದ್ ಜೋಶಿ ಅಂತವರು ಸಹ ಒಂದು ಈ ಒಂದು ಈದ್ಗಾ ಮೈದಾನದಲ್ಲಿ ಧ್ವಜಾರೋಹಣ ಮಾಡೋ ಮೂಲಕ ಏನು ಗಲಾಟೆ ನಡೆದಿತ್ತು. ಆ ಸಂದರ್ಭದಲ್ಲಿ ಒಂದು ನಾಯಕತ್ವ ಬೆಳೆಸ್ಕೊಂಡಂತಹ ಆ ಜೋಶಿ ಅವರು ಸಹ ಆ ರೀತಿ ಒಂದು ಸಾಕಷ್ಟು ಜನರು ಇಲ್ಲಿ ಒಂದು ನಾಯಕತ್ವ ಬೆಳೆಸ್ಕೊಂಡವರು ಸಹ ಇದೇ ಇದೇ ಹೋರಾಟದಲ್ಲಿ ಇದ್ದಾರೆ. ಅದೇ ಒಂದು ಈದ್ಗಾ ಮುಂದೆ ಏನಂದ್ರೆ ಈಗ ಒಂದು ಸೌಹಾರ್ದತೆಗೆ ಒಂದು ಸಾಕ್ಷಿನೂ ಆಗ್ತಾ ಇದೆ. ಏನು ಈಗ ಒಂದಲ್ಲ ಒಂದು ವಿವಾದಗಳು ಈದ್ಗಾದಿಂದಲೇ ಆರಂಭಗೊಂಡಿದ್ವು. ಇದೇ ಈದ್ಗಾದ ಮೂಲಕನೇ ಒಂದು ಭಾವೈಕ್ಯತೆ ಬಿತ್ತುವಂತಹ ಪ್ರಯತ್ನಗಳು ಸಹ ನಡೆದಿದ್ದಾವೆ. ಪ್ರತಿ ಬಾರಿ ಏನು ರಂಜಾನ್ ಮತ್ತು ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೀತದೆ. ಆ ಸಾಮೂಹಿಕ ಪ್ರಾರ್ಥನೆ ನಂತರ ಏನಂದ್ರೆ ಲಿಂಗಾಯತ ಮಠವಾದಂತಹ ಮೂರ್ ಸಾವಿರ, ಅದಕ್ಕೂ ಸಹ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಮೂರ್ ಸಾವಿರ ಮಠಕ್ಕೆ ಭೇಟಿ ನೀಡುವ ಮೂಲಕ ಅಲ್ಲಿ ಗುರುಗಳ ಆಶೀರ್ವಾದ ಪಡೆಯುವಂತಹ ಒಂದು ಪರಂಪರೆ ಬೆಳೆದುಕೊಂಡು ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದಲೂ ಸಹ ಈ ಒಂದು ಪರಂಪರೆ ಆ ನಡೆದುಕೊಂಡು ಬಂದಿದೆ. ಆ ಸಂದರ್ಭದಲ್ಲಿ ಈದ್ಗಾ ಏನು ಆ ಗಲಾಟೆ ಅಂದ್ರೆ ಗಲಾಟೆ ನಡೆದಿತ್ತು ಮತ್ತು ಅಲ್ಲಿ ಸಾಕಷ್ಟು ವಿವಾದದ ಕೇಂದ್ರ ಬಿಂದುವಾಗಿತ್ತು. ಆ ಸಂದರ್ಭದಲ್ಲಿ ಈ ರೀತಿಯ ಒಂದು ವಿವಾದಕ್ಕೆ ಒಂದು ತೆರೆ ಬೀಳಲಿ ಮತ್ತು ಸೌಹಾರ್ದತೆ ಹುಬ್ಬಳ್ಳಿಯಲ್ಲಿ ಸೌಹಾರ್ದತೆ ಒಂದು ವಾತಾವರಣ ನಿರ್ಮಾಣವಾಗಲಿ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಏನಂದ್ರೆ ಮುಸ್ಲಿಂ ಬಾಂಧವರು ಏನಂದ್ರೆ ಆ ಒಂದು ಮಠಕ್ಕೆ ಭೇಟಿ ನೀಡೋ ಮೂಲಕ ಅಂದ್ರೆ ಪ್ರತಿ ಬಾರಿ ಏನು ಪ್ರತಿ ವರ್ಷ ರಂಜಾನ್ ಸಾಮೂಹಿಕ ಪ್ರಾರ್ಥನೆ ನಂತರ ಮತ್ತು ಏನು ಈಗ ಇವತ್ತೇನು ನಡೀತೋ ಇದು ಏನು ಬಕ್ರೀದ್ ಸಾಮೂಹಿಕ ಪ್ರಾರ್ಥನೆ ನಂತರ ಮಠಕ್ಕೆ ಭೇಟಿ ನೀಡೋದು ಮತ್ತು ಅಲ್ಲಿ ಗುರುಗಳ ಆಶೀರ್ವಾದ ಪಡೆದುಕೊಂಡು ಬರುವಂತಹ ಪರಂಪರೆ ಮುಂದುವರ್ಕೊಂಡು ಬಂದಿದೆ. ಇವತ್ತು ಸಹ ಏನಂದ್ರೆ ಮಾಜಿ ಸಚಿವ ಮತ್ತು ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದಂತಹ ಎ ಎಂ ಹಿಂಡಸಗೇರಿ ನೇತೃತ್ವದಲ್ಲಿ ಇವತ್ತು ಮುಸ್ ಮುಸ್ಲಿಂ ಬಾಂಧವರು ಮಠಕ್ಕೆ ಭೇಟಿ ಕೊಟ್ಟು ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿಗಳ ಒಂದು ಆಶೀರ್ವಾದ ಪಡೆದುಕೊಂಡು ಬಂದರು. ಅಲ್ಲಿ ಆ ಗುರುಗಳಿಗೆ ಒಂದು ಹಾರ ಹಾಕುವ ಮೂಲಕ ಗೌರವಿಸುವಂತ ಪ್ರಕ್ರಿಯೆ ಒಂದ್ ಕಡೆ ನಡೆದ್ರೆ, ಗುರುಗಳಿಂದಲೂ ಸಹ ಏನು ಗುರುಸಿದ್ಧ ರಾಜಯೋಗೀಂದ್ರ ಶ್ರೀಗಳ ಇಂದಲೂ ಸಹ ಒಂದು ಫಲಪುಷ್ಪ ನೀಡುವ ಮೂಲಕ ಒಂದು ಆಶೀರ್ವಾದ ಮುಸ್ಲಿಂ ಬಾಂಧವರನ್ನು ಆಶೀರ್ವಾದ ಮಾಡಿ ಒಂದು ಹಬ್ಬದ ಶುಭಾಶಯವನ್ನು ಸಹ ವಿನಿಮಯ ಮಾಡಿದ್ರು. ಇದು ಎಲ್ಲ ಒಂದ್ ಕಡೆ ನಾವೇನು ವಿವಾದ ಮತ್ತು ಸಾಕಷ್ಟು ಹುಬ್ಬಳ್ಳಿ ಅಂದ ಕೂಡಲೇ ಏನು ಗಲಾಟೆ ಗಲಭೆ ಹಿಂದೂ ಮುಸ್ಲಿಂ ಸಂಘರ್ಷ ಅಂತ ಏನು ಹೇಳ್ತೀವಿ, ಅಂತಹ ಒಂದು ಹುಬ್ಬಳ್ಳಿಯಲ್ಲಿನೇ ಈ ರೀತಿಯ ಒಂದು ಆ ಶಾಂತಿ ಮತ್ತು ಸೌಹಾರ್ದತೆ ಭಾವೈಕ್ಯತೆ ಪ್ರಕ್ರಿಯೆ ಸದ್ದಿಲ್ಲದೆ ನಡೆದಿರೋದು ನಿಜವಾಗ್ಲೂ ಒಂದು ಸ್ವಾಗತಾರ್ಹ ಬೆಳವಣಿಗೆ ಅಂತ ಹೇಳ್ಬೋದು.
ಅಲ್ಲಿ ನಾವು ಕೂಡಿ ಹಬ್ಬ ಆಚರಣೆ ಮಾಡಬೇಕು, ಕೂಡಿ ಇರಬೇಕು, ಒಬ್ಬವ್ರಿಗೊಬ್ಬವರು ಸಂತೋಷ ಹಚ್ಕೋಬೇಕನ್ಕಸ ಒಂದು ಪರಂಪರೆ ಇದು. ಅನೇಕ ಸಲ ಬೇರೆದವ್ರು ನನಗೆ ಅಧಿಕಾರಿಗಳು ಆಗಲಿ ಬೇರೆ ಊರ್ಲಿಂದ ಬಂದು ನೀವು ಚಲೋ ಪರಂಪರೆ ಆಯ್ತು ನೋಡ್ರಿ, ಎಲ್ಲೇ ಇಲ್ಲ ಅನ್ಕಸ ಅವರು ತಮ್ಮ ವಿಚಾರ ವ್ಯಕ್ತಪಡಿಸುತ್ತಾರೆ. ನೀವು ಮಾಡ್ರಿಪ್ಪ ಅಂತೀವಿ ನಾವು. ಯಾಕಂದ್ರೆ ನಮ್ಮ ದೇಶದಲ್ಲಿ ಎಲ್ಲ ಕಡೆ ಇಂಥ ಪವಿತ್ರ ನಮ್ಮ ಧರ್ಮದ ಅದು ಮಠ ಇರ್ಬೋದು, ಅಥವಾ ಟೆಂಪಲ್ ಇರ್ಬೋದು, ಅಥವಾ ಚರ್ಚ್ ಇರ್ಬೋದು, ಆಶ್ರಮ ಇರ್ಬೋದು, ಮಸೂತಿ ಇರ್ಬೋದು, ಈದ್ಗಾ ಇರ್ಬೋದು, ಒಟ್ಟು ನಾವು ಕೂಡಿ ಇರಬೇಕು, ಸಂತೋಷ ಹಂಚ್ಕೋಬೇಕು. ಈ ಸಂದೇಶ ನಮ್ಮ ದೇಶಕ್ಕೆ ಹೋಗಬೇಕು. ದೇಶದ ನಾವು ಇಲ್ಲಿ ಹುಟ್ಟಿದ್ದು ನಮಗೆ ಹೆಮ್ಮೆ ಅನ್ಕಸ ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ.
ನಮ್ಮ ದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯಿಂದ ನಡೆಯಬೇಕಾದಂಥದ್ದು ಬಹಳ ಪ್ರಮುಖವಾದಂಥ ವಿಷಯವಾಗಿದೆ. ಎಲ್ಲ ಧರ್ಮಗಳು ಕೂಡ ಒಂದೇ, ಅವರವರ ತತ್ವ ಬೇರೆ ಇದ್ರೂ ಕೂಡ ಉದ್ದೇಶ ಮಾತ್ರ ಒಂದೇ ಆಗಿರ್ತದೆ. ಆ ಕಾರಣದಿಂದ ಧರ್ಮ ಮತ್ತು ಕೋಮು ಕೋಮು ಕೋಮುಗಳ ನಡುವೆ ಯಾವತ್ತೂ ಕೂಡ ಜಗಳ ಆಗಬಾರ್ದು. ನಾವೆಲ್ಲ ಯಾವುದೇ ಧರ್ಮ ಯಾವುದೇ ಕೋಮು ಭಾವೈಕ್ಯತೆಯಿಂದ ಇರುವಂತೆ ನಾವೆಲ್ಲರೂ ಕೂಡ ನಡೆಯೋದಕ್ಕೆ ಪೂರಕವಾಗಿರಬೇಕು. ಅಂದಾಗ ಅವೆಲ್ಲವೂ ನಿಜವಾದ ಧರ್ಮ ಅಂತ ಅನ್ನಿಸ್ಕೊಳ್ತವೆ. ಹುಬ್ಳಿನಲ್ಲಿ ಯಾವುದೇ ರೀತಿಯ ಭಾವೈಕ್ಯತೆ ಕುಂದು ಬರಬಾರ್ದು ಅಂತೇಳಿ ನಲವತ್ತು ವರ್ಷಗಳಿಂದ ಈ ಪರಂಪರೆ ಮುಂದುವರೆದು ಬಂದಿದೆ.
ಯಾಕಂದ್ರೆ ನಾವು ಪ್ರತಿ ಬಾರಿ ಹುಬ್ಬಳ್ಳಿ ಅಂದ ಕೂಡಲೇ ಹೊರಗಿನ ಹೊರಗಿನವ್ರು ನೋಡೋ ವಿಚಾರ ಏನಂದ್ರೆ ಬರೀ ಗಲಾಟೆ ಊರು, ಬರೀ ಗದ್ದಲ ಆಗ್ತಾ ಇರ್ತದೆ, ಬರೀ ಆಗಾಗ ಒಂದು ಈ ರೀತಿ ಒಂದು ಬೆಳವಣಿಗೆ ಚಟುವಟಿಕೆಗಳು ನಡೀತಾನೆ ಇರ್ತಾವ ಅನ್ನೋ ಒಂದು ಹುಬ್ಬಳ್ಳಿ ಜನ ಇಲ್ಲೇನು ಶಾಂತಿ ಸುವ್ಯವಸ್ಥೆ ಸದಾ ಒಂದು ಧಕ್ಕೆ ಬರುವಂತಹ ಪ್ರಕ್ರಿಯೆಗಳು ನಡೀತಾ ಇರ್ತವ ಅನ್ನೋ ಒಂದು ಅಭಿಪ್ರಾಯ ಇದೆ. ಅಂತಹ ಅಭಿ ಅಭಿಪ್ರಾಯಕ್ಕೆ ತದ್ವಿರುದ್ಧವಾಗಿ ಮತ್ತು ಇಲ್ಲೂ ಸಹ ಶಾಂತಿ ಬಯಸುವವರಿದ್ದಾರೆ ಮತ್ತು ಸೌಹಾರ್ದತೆಯನ್ನ ಕಾಪಾಡಲಿಕ್ಕೆ ತಾವು ಸಹ ಶ್ರಮಿಸುವುದಾಗಿ ಒಂದು ಆ ಮುನ್ ಮುಂದೆ ಬಂದು ನಿಂತ ನಿಲ್ಲುವಂತಹ ನಾಯಕರು ಸಹ ಇಲ್ಲಿದ್ದಾರೆ. ಮತ್ತು ಜೊತೆಗೆ ಎಲ್ಲ ಅಂದ್ರೆ ಏನು ನಾವು ಕಟ್ಕೊಂಡು ಹೋಗೋದೇನಿಲ್ಲ, ಹೀಗೆ ಏನು ಬರೀ ಸಂಘರ್ಷ, ಬರೀ ಕಿತ್ತಾಟ ಮಾಡ್ಕೊಂಡು ಹೋಗೋದ್ರಿಂದ ಏನೂ ನಾವು ಸಾಧನೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಅಭಿಪ್ರಾಯ ಇಬ್ಬರದಾಗಿದೆ. ಒಂದ್ ಕಡೆ ಗುರುಗಳು ಏನು ಆ ಶ್ರೀಗಳು ಸಹ ಅದೇ ಮಾತು ಹೇಳ್ತಾ ಇದ್ರೆ ಈ ಒಂದು ಪರಂಪರೆ ಆ ಇನ್ನೂ ಮುಂದುವರೆದುಕೊಂಡು ಹೋಗ್ಲಿ. ಯಾಕಂದ್ರೆ ಈಗ ನಲವತ್ತು ನಲವತ್ತೈದು ವರ್ಷದಿಂದ ಏನ್ ಪರಂಪರೆ ನಡ್ಕೊಂಡು ಬಂದಿದೆ, ಇದು ಮತ್ತಷ್ಟು ವರ್ಷ ಅಂದ್ರೆ ಇದೇ ರೀತಿ ಮುಂದುವರೆದುಕೊಂಡು ಹೋದ್ರೆ ಖಂಡಿತ ನಮ್ಮ ಹುಬ್ಬಳ್ಳಿಯಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸ್ತದೆ. ಮತ್ತು ಏನು ಹಿಂದೂ ಮುಸ್ಲಿಮರು ಏನು ಕಿತ್ತಾಡ್ಕೊಳ್ಳುವಂತ ಒಂದು ಒಂದು ಫೀಲಿಂಗ್ ಇದೆ, ಆ ಒಂದು ಭಾವನೆಗಳಿದಾವೆ, ಆ ಒಂದು ಭಾವನೆಗಳು ಹೊಡೆದೊಡ್ಕೊಂಡು ಒಂದು ಭಾವೈಕ್ಯತೆ ಅನ್ನೋ ಒಂದು ಆ ಭಾವನೆ ಮೂಡ್ತದ ಅನ್ನೋ ಒಂದು ಅಭಿಪ್ರಾಯ ಆ ವ್ಯಕ್ತವಾಗಿದೆ. ಒಟ್ಟಾರೆ ಈ ಒಂದು ಏನು ಹುಬ್ಬಳ್ಳಿಯಲ್ಲಿ ಏನ್ ರಂಜಾನ್ ಮತ್ತು ಏನು ಬಕ್ರೀದ್ ಹಬ್ಬಗಳ ಸಂದರ್ಭದಲ್ಲಿ ಈ ಒಂದು ಪರಂಪರೆಯನ್ನು ಇಟ್ಕೊಂಡಿದ್ದಾರೆ. ಸಾಮೂಹಿಕ ಪ್ರಾರ್ಥನೆ ನಂತರ ಏನು ಮಠಕ್ಕೆ ಭೇಟಿ ಕೊಟ್ಟು ಅಲ್ಲಿ ಗುರುಗಳ ಆಶೀರ್ವಾದ ಪಡೆಯುವಂತಹ ಪರಂಪರೆ ನಿಜಕ್ಕೂ ಇಡೀ ಒಂದು ದೇಶಕ್ಕೆ ಮಾದರಿ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಏನು ಜಾತಿ ಧರ್ಮಕ್ಕೂ ಮೀರಿ ಆ ಒಂದು ಸೌಹಾರ್ದತೆಯ ಒಂದು ಭಾವನೆ ಇಟ್ಕೊಂಡು ಈ ರೀತಿಯ ಒಂದು ಆಚರಣೆ ನಡ್ಸ್ಕೊಂಡು ಬಂದಿರೋದು ಇದು ಮುಂದುವರಿಲಿ ಮತ್ತಷ್ಟು ವರ್ಷಗಳ ಕಾಲ ಇದೇ ರೀತಿಯ ಒಂದು ಆ ಇನ್ನೇನು ಈ ಮುಂದಿನ ದಿನಗಳಲ್ಲೂ ಸಹ ಇದು ಮುಂದುವರೆದಲ್ಲಿ ಖಂಡಿತ ನಮ್ಮಲ್ಲಿ ಆ ಒಂದು ಆ ಭಾವೈಕ್ಯತೆ ಪರಂಪರೆ ಅದಕ್ಕೆ ಒಂದು ಮುಂದುವರಿತೆ ಮತ್ತು ಜೊತೆಗೆ ಒಂದು ಶಾಂತಿ ಸೌಹಾರ್ದತೆಗೆ ಮುನ್ನುಡಿ ಬರೆದಂತಾಗ್ತದ ಅನ್ನೋ ಒಂದು ಅಭಿಪ್ರಾಯ ಸ ಎಲ್ಲರಿಂದಲೂ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಒಂದು ಈ ಒಂದು ಹುಬ್ಬಳ್ಳಿ ಒಂದು ರೀತಿಯಲ್ಲಿ ಎಲ್ಲಿ ಒಂದು ಗಲಭೆ ಮತ್ತು ಏನು ಕೋಮು ಗಲಭೆ ಅಂತೇಳಿ ನಾವು ಮಾತಾಡ್ತೀವಿ, ಅಂತಹ ಹುಬ್ಬಳ್ಳಿಯಿಂದಲೇ ಈ ರೀತಿಯ ಒಂದು ಸಂದೇಶ ಹೋಗ್ತಾ ಇರೋದು ಖಂಡಿತ ಒಂದು ಸ್ವಾಗತಾರ್ಹ ಬೆಳವಣಿಗೆ ಅಂತ ಹೇಳ್ಬೋದು. Shivarama Sundi, news eighteen, Hubballi.